ನಮಸ್ತೆ ಸ್ನೇಹಿತರೆ, ಹಿಂದೂ ಪಂಚಾಂಗವು ಶನಿವಾರವನ್ನು ನವಗ್ರಹಗಳಲ್ಲಿ ಒಬ್ಬನಾದ ಶಕ್ತಿಶಾಲಿ ದೇವರಾದ shanidev ನನ್ನು ಪೂಜಿಸಲು ಅರ್ಪಿಸುತ್ತದೆ. ಶನಿವಾರದಂದು ವ್ರತವನ್ನು ಆಚರಿಸುವುದು ಅತ್ಯಂತ ಪ್ರಯೋಜನಕಾರಿ ಮತ್ತು ಎಲ್ಲ ವಾರದ ವ್ರತಗಳಲ್ಲಿ ಅತ್ಯಂತ ಮಹತ್ವವಾಗಿದೆ ಎಂದು ಪರಿಗಣಿಸಲಾಗಿದೆ. ಪೌರಾಣಿಕ ಬೋಧನೆಗಳ ಪ್ರಕಾರ ಹಿಂದೂ ಭಕ್ತರು ಈ ಶುಭ ದಿನದಂದು shanidev ನನ್ನು ಪೂಜಿಸುವುದಲ್ಲದೆ Hanuman ಮತ್ತು ವಿಷ್ಣುವಿನ ನಾಲ್ಕನೇ ಅವತಾರವನ್ನು ಪೂಜಿಸುತ್ತಾರೆ. ತಜ್ಞರು ಮತ್ತು ಜ್ಯೋತಿಷಿಗಳು ತಮ್ಮ ಜಾತಕದಲ್ಲಿ ದುರ್ಬಲ ಶನಿಯನ್ನು ಹೊಂದಿರುವವರಿಗೆ ಶನಿವಾರದ ಉಪವಾಸವು ಅತ್ಯಂತ ಉಪಯುಕ್ತವಾಗಿದೆ ಎಂದು ಪ್ರತಿಪಾದಿಸುತ್ತಾರೆ. shanidev ನನ್ನು ಮೆಚ್ಚಿಸಲು ಈ ದಿನದಂದು ಉಪವಾಸವನ್ನು ಆಚರಿಸುವುದು ಅವನ ಆಶೀರ್ವಾದವನ್ನು ಪಡೆಯಲು ಸುಲಭವಾದ ಮಾರ್ಗವಾಗಿದೆ ಮತ್ತು ಕುಂಡಲಿಯಲ್ಲಿ ದುರ್ಬಲ ಶನಿಯ ಎಲ್ಲ ದುಷ್ಪರಿಣಾಮಗಳಿಗೆ ಪರಿಹಾರವಾಗಿದೆ. ಹಿಂದೂ ಧರ್ಮದಲ್ಲಿ shanidev ನು ಅತ್ಯಂತ ಭಯಂಕರ ದೈವಿಕ ಅಸ್ತಿತ್ವವಾಗಿ ಉಳಿದಿದ್ದಾನೆ. ಅನೇಕ ಭಕ್ತರು shanidev ನನ್ನು ಕೋಪದ ದೇವರು ಎಂದು ಪರಿಗಣಿಸುತ್ತಾರೆ, ಆದರೆ ಕೆಲವರು ಮಾತ್ರ ಅವನು ನ್ಯಾಯದ ದೇವರು ಎಂದು ತಿಳಿದಿದ್ದಾರೆ. ಯಾವುದೇ ಜೀವಿ ಮತ್ತು ನಿರ್ಜೀವ ಜೀವಿಗಳಿಗೆ ಯಾವುದೇ ಅಡೆತಡೆಗಳನ್ನು ಸೃಷ್ಟಿಸದೆ ಪಾಪರಹಿತ ಜೀವನವನ್ನು ನಡೆಸುವುದು ಅತ್ಯಂತ ಶಕ್ತಿಶಾಲಿ ದೇವರು shanidev ನಿಂದ ದೈವಿಕ ಆಶೀರ್ವಾದಗಳನ್ನು ಪಡೆಯುವ ಸರಳ ಮಾರ್ಗವಾಗಿದೆ. ಮತ್ತು shanidev ನು ಸಂತೋಷವಾಗಿದ್ದರೆ ಆ ವ್ಯಕ್ತಿಯು ಆರೋಗ್ಯ, ಸಂಪತ್ತು ಮತ್ತು ಗೌರವದೊಂದಿಗೆ ಆನಂದದಾಯಕ ಜೀವನವನ್ನು ಆನಂದಿಸುತ್ತಾನೆ. ಶನಿವಾರದ ವ್ರತ ವಿಧಾನವನ್ನು ತಿಳಿಯೋಣ. ಶನಿವಾರ ಉಪವಾಸ ಆಚರಿಸುವುದು ಮತ್ತು ಶನಿದೇವರನ್ನು ಪೂಜಿಸುವುದು ಎಲ್ಲ ಅಡೆತಡೆಗಳು ಮತ್ತು ದುರದೃಷ್ಟಗಳನ್ನು ದೂರವಿಡುತ್ತದೆ. ಸಂಪ್ರದಾಯದ ಪ್ರಕಾರ ಭಕ್ತರು ಕಬ್ಬಿಣದಿಂದ ಮಾಡಿದ ಶನಿ ಮೂರ್ತಿಗಳನ್ನು ಪೂಜಿಸುತ್ತಾರೆ. ಅವರು ಪೂಜೆಯನ್ನು ಪ್ರಾರಂಭಿಸಲು ದೇವರಿಗೆ ಕಪ್ಪು ಹೂವುಗಳು, ಕಪ್ಪು ಎಳ್ಳು ಮತ್ತು ಕಪ್ಪು ಬಟ್ಟೆಗಳನ್ನು ಅರ್ಪಿಸುತ್ತಾರೆ. ಯಾವುದೇ ಚಾಂದ್ರಮಾನ ಮಾಸದ ಮೊದಲ ಶನಿವಾರದಂದು ಯಾರಾದರೂ ಈ ಶುಭ ಆಚರಣೆಯನ್ನು ಪ್ರಾರಂಭಿಸಬಹುದು ಮತ್ತು ಸತತ ಹನ್ನೊಂದು ಅಥವಾ ಐವತ್ತೊಂದು ಶನಿವಾರಗಳವರೆಗೆ ಮುಂದುವರಿಸಬೇಕು. ಹೆಚ್ಚಿನ ಭಕ್ತರು ಶನಿವಾರ ವ್ರತವನ್ನು ಆಚರಿಸಲು ಈ ಕಾರ್ಯವಿಧಾನಗಳನ್ನು ಅನುಸರಿಸುತ್ತಾರೆ. ಸೂರ್ಯೋದಯಕ್ಕೆ ಮೊದಲು ಎಚ್ಚರಗೊಂಡು ನಿಮ್ಮ ಪವಿತ್ರ ಸ್ನಾನವನ್ನು ಮುಗಿಸಿ.
ಪೂಜೆಗೆ ಅಗತ್ಯವಾದ ಸಾಸಿವೆ ಎಣ್ಣೆ, ಎಳ್ಳು, ಕಪ್ಪು ಹೂವುಗಳು, ಹೂವಿನ ಮಾಲೆಗಳು, ಹಣ್ಣುಗಳು, ಧೂಪದ್ರವ್ಯ, ಎಣ್ಣೆ, ದೀಪ ಮತ್ತು ಕಪ್ಪು ಬಟ್ಟೆಯಂತಹ ಎಲ್ಲ ವಸ್ತುಗಳನ್ನು ಜೋಡಿಸಿ ನಂತರ shanidev ನ ದೇವಾಲಯಕ್ಕೆ ಭೇಟಿ ನೀಡಿ. ನೀವು ನಿಮ್ಮ ಮನೆಯಲ್ಲಿ ಶನಿಗ್ರಹ ಪೂಜೆಯನ್ನು ನಡೆಸಲು ಬಯಸಿದರೆ ಪುರೋಹಿತರು ಅಥವಾ ತಜ್ಞರಿಂದ ಸಲಹೆ ಪಡೆಯಿರಿ. ಈ ದಿನದಂದು ಅರಳಿ ಮರಕ್ಕೆ ನೀರು ಅರ್ಪಿಸುವುದು ಅತ್ಯಂತ ಶುಭ ಎಂದು ನಂಬಲಾಗಿದೆ. ಪೂಜೆಯ ಆರಂಭದಲ್ಲಿ ಪಂಚಾಮೃತ ಮತ್ತು ಸಾಸಿವೆ ಎಣ್ಣೆಯಿಂದ shanidev ನಿಗೆ ಸ್ನಾನ ಮಾಡಿ. ವಿಗ್ರಹದ ಮುಂದೆ ಕಪ್ಪು ಬಟ್ಟೆ, ಹೂಮಾಲೆ, ಹೂವುಗಳು, ಕಪ್ಪು ಎಳ್ಳು, ಧೂಪ, ಎಣ್ಣೆ ದೀಪಗಳನ್ನು ಅರ್ಪಿಸಿ. ದೇವಾಲಯದ ಆವರಣದೊಳಗೆ ಆರಾಮಾಗಿ ಕುಳಿತು ನಂತರ ಮಂತ್ರಗಳನ್ನು ಪಠಿಸಿ. shanidev ನ ಹತ್ತು ದೈವಿಕ ನಾಮಗಳನ್ನು ಪಠಿಸಿ. ನಂತರ ಶುದ್ಧ ಹೃದಯದಿಂದ ಶನಿವಾರ ವ್ರತಕಥೆಯನ್ನು ಮಾಡಿ. ಈ ಪೂಜೆಯ ಕೊನೆಯಲ್ಲಿ ಭಗವಂತನಿಗೆ ಆರತಿ ಮತ್ತು ಪ್ರಾರ್ಥನೆಯನ್ನು ಅರ್ಪಿಸಿ. ಇದರ ನಂತರ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬ್ರಾಹ್ಮಣರಿಗೆ ಕೆಲವು ತಿನಿಸುಗಳನ್ನು ವ್ಯವಸ್ಥೆ ಮಾಡಿ ಮತ್ತು ಬಡವರಿಗೆ ಆಹಾರ, ಹಣ ಮತ್ತು ಕಬ್ಬಿಣದ ವಸ್ತುಗಳನ್ನು ದಾನ ಮಾಡಿ. ಶನಿವಾರ ವ್ರತಕ್ಕಾಗಿ ಮಂತ್ರ. shanidev ನ ಹತ್ತು ಹೆಸರುಗಳನ್ನು ಪಠಿಸಿ. ಕೋನಸ್ಥ, ಕೃಷ್ಣ, ಪಿಪ್ಪಲ, ಸೌರಿ, ಯಮ, ಪಿಂಗಲು, ರೋದ್ರಾಟ್ಕೋ, ಬಬ್ರು, ಮಂದ, ಶನಸ್ತುರೆ. ಬೀಜ ಮಂತ್ರ. ಶನಿ ಬೀಜ ಮಂತ್ರ. ಓಂ ಐಂ ಹ್ರೀಂ ಶನೈಶ್ಚರಾಯ ನಮಃ. ಶನಿ ಏಕಶರಿ ಮಂತ್ರ. ಓಂ ಶಂ ಶನೈಶ್ಚರಾಯ ನಮಃ. ಶನಿ ಮಹಾಮಂತ್ರ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ತಾಂಡಸಂಭೂತಂ ತಮಾ ನಮಾಮಿ ಶನೈಶ್ಚರಂ. ಶನಿವಾರ ಉಪವಾಸದ ಮಹತ್ವ. ಜ್ಯೋತಿಷ್ಯ ತಜ್ಞರ ಪ್ರಕಾರ ಶನಿಗ್ರಹದ ಋಣಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡುವ ಅಥವಾ ತೆಗೆದುಹಾಕುವಲ್ಲಿ ಶನಿ ವ್ರತವು ಹೆಚ್ಚಿನ ಸಾಮರ್ಥ್ಯವನ್ನು ಹೊಂದಿದೆ. ಹನುಮಂತನು ಮಾಡಿದ ಸಹಾಯಕ್ಕಾಗಿ ಶನಿಯು ಅವನಿಗೆ ಕೃತಜ್ಞನಾಗಿರುತ್ತಾನೆ ಮತ್ತು ಆದ್ದರಿಂದ ಈ ದಿನದಂದು Hanuman ನನ್ನು ಪ್ರಾರ್ಥಿಸುವುದರಿಂದ shanidev ನ ದೈವಿಕ ಆಶೀರ್ವಾದವನ್ನು ಪಡೆಯಲು ಸಹಾಯವಾಗುತ್ತದೆ. ವೈಯಕ್ತಿಕ ದುಃಖವನ್ನು ನಿವಾರಿಸಲು ಈ ಶುಭ ದಿನದಂದು ಸೇವೆಯ ಮೂಲಕ ಯಾರಿಗಾದರೂ ಸ್ವಲ್ಪ ಪರಿಹಾರವನ್ನು ತಂದುಕೊಡಿ ಅಥವಾ ದಾನ ಮಾಡಿ.
ಇದು ನಿಮ್ಮ ಜೀವನದಲ್ಲಿ ನಗು ಮತ್ತು ಅದೃಷ್ಟವನ್ನು ಮರಳಿ ತರುತ್ತದೆ. ಏಕೆಂದರೆ ಶನಿಯು ಸೇವೆಯ ಗ್ರಹವಾಗಿದ್ದು ಒಳ್ಳೆಯ ಕೆಲಸ ಮಾಡುವ ಸೇವಕರು ಮತ್ತು ಜನರನ್ನು ಪ್ರತಿನಿಧಿಸುತ್ತದೆ. ಅಗತ್ಯವಿರುವವರಿಗೆ ಆಹಾರವನ್ನು ಹಂಚಿಕೊಳ್ಳುವುದು ಮತ್ತು ಈ ದಿನದಂದು ಯಜ್ಞ ಅಂದರೆ ಪವಿತ್ರ ಬೆಂಕಿಯ ಮುಂದೆ ಮಾಡುವ ಆಚರಣೆ ಮಾಡುವುದರಿಂದ ಸಾಡೆ ಸಾತಿಯ ಪ್ರತಿಕೂಲ ಪರಿಣಾಮಗಳು ಕಡಿಮೆಯಾಗುತ್ತವೆ. ಇದು ಶನಿಯ ಏಳೂವರೆ ವರ್ಷಗಳ ಅವಧಿಯಾಗಿದೆ. ಇದನ್ನು ಕಠಿಣ ಸಮಯ ಎಂದು ಕರೆಯಲಾಗುತ್ತದೆ. ಪೂರ್ಣ ನಂಬಿಕೆ ಮತ್ತು ಭಕ್ತಿಯಿಂದ ಶನಿ ಉಪವಾಸವನ್ನು ಆಚರಿಸುವುದರಿಂದ ನಿಮ್ಮ ಜಾತಕದಲ್ಲಿ ಕೆಟ್ಟ ಸ್ಥಾನದಲ್ಲಿರುವ ಶನಿಯ ಪರಿಣಾಮಗಳನ್ನು ಸಹ ಕಡಿಮೆ ಮಾಡಬಹುದು. ಶನಿವಾರದ ವ್ರತಕಥೆ ಅಥವಾ ಶನಿವಾರದ ಉಪವಾಸ ಕಥೆಯನ್ನು ತಿಳಿಯೋಣ ಬನ್ನಿ. ಇದು ರಾಮಾಯಣದ ಒಂದು ಸುಂದರವಾದ ಕತೆ. ನಮಗೆಲ್ಲರಿಗೂ ತಿಳಿದಿರುವಂತೆ ಲಂಕಾದ ಪರಾಕ್ರಮಿ ರಾಜ ರಾವಣನು ತ್ರಿಲೋಕವನ್ನು ಗೆದ್ದು ಬ್ರಹ್ಮ ಮತ್ತು ಶಿವನಿಂದ ಬಹುತೇಕ ಅಮರನಾಗಲು ವರವನ್ನು ಪಡೆದಿದ್ದನು. ಆದ್ದರಿಂದ ರಾವಣನು ಎಲ್ಲ ಒಂಬತ್ತು ಗ್ರಹಗಳ ಮೇಲೂ ನಿಯಂತ್ರಣ ಹೊಂದಿದ್ದನು. ಅವನು ಈ ಒಂಬತ್ತು ಗ್ರಹಗಳನ್ನು ತನ್ನ ಸಿಂಹಾಸನ ಇರುವ ತನ್ನ ಕೇಂದ್ರ ಸಭಾಂಗಣದ ಮೆಟ್ಟಿಲುಗಳ ಕೆಳಗೆ ಇಟ್ಟನು. ಈ ಮೆಟ್ಟಿಲುಗಳ ಮೂಲಕ ತನ್ನ ಸಿಂಹಾಸನವನ್ನು ಏರುವಾಗ ಅವನು ಸಂತೋಷಪಡುತ್ತಿದ್ದನು. ಅವನು ಎಲ್ಲ ದೇವತೆಗಳು, ನಾಗರು, ಗಂಧರ್ವರು ಮತ್ತು ಲೋಕಪಾಲರನ್ನು ಸೋಲಿಸಿ ಅವರನ್ನು ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡಿದ್ದನು. ಅವರಿಗೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಆದರೆ shanidev ನು ಅವರಿಗೆ ಸ್ವತಂತ್ರ ಪಡೆಯಲು ಸಹಾಯ ಮಾಡಬಹುದೆಂದು ಹೇಳಿದನು. ರಾವಣನು ಒಬ್ಬ ಮಹಾನ್ ಜ್ಯೋತಿಷಿ ಎಂದು ನಂಬಲಾಗಿತ್ತು. ರಾವಣನು ತನ್ನ ಹಿರಿಯ ಮಗ ಮೇಘನಾಥನ ಜನನದ ನಂತರ ಎಲ್ಲ ಗ್ರಹಗಳನ್ನು ಹನ್ನೊಂದನೇ ಮನೆಯಲ್ಲಿ ಇರಿಸಿದನು. ಆದ್ದರಿಂದ ಅವನು ಅವನಂತೆ ಅಜೇಯ ಮತ್ತು ಅಮರನಾಗಬಹುದು. ಆದರೆ shanidev ನು ತನ್ನ ಯೋಜನೆಯನ್ನು ಅಪಾಯಕ್ಕೆ ಸಿಲುಕಿಸಲು ರಾವಣನ ಹಿಡಿತದಿಂದ ತನ್ನ ಹನ್ನೆರಡನೇ ಮನೆಯ ಕಡೆಗೆ ತನ್ನ ಕಾಲನ್ನು ಸ್ವಲ್ಪ ಚಾಚಿದನು. ಇದು ಮೇಘನಾಥನ ಸಾವಿಗೆ ಕಾರಣವಾಗುತ್ತದೆ ಎಂದು ರಾವಣನಿಗೆ ತಿಳಿದಾಗ ಅವನು ಶನಿಯನ್ನು ಕತ್ತಲೆಯ ಕೋಣೆಯಲ್ಲಿ ಬಂಧಿಸಿದನು. ಇದರಿಂದ ಯಾರೂ ಶನಿಯ ಮುಖವನ್ನು ಮತ್ತೆ ನೋಡುವುದಿಲ್ಲ. ಸ್ವಲ್ಪ ಸಮಯದ ನಂತರ ಹನುಮಂತನು ಸೀತಾದೇವಿಯನ್ನು ಹುಡುಕುತ್ತಾ ಲಂಕೆಗೆ ತಲುಪಿದಾಗ ದೂರದ ಸ್ಥಳದಿಂದ ಶನಿಯ ಕೂಗು ಕೇಳಿಸಿತು. ಹನುಮಂತನು ಇಲ್ಲಿ ಮತ್ತು ಅಲ್ಲಿ ನೋಡಿದಾಗ ಶನಿಯು ಕತ್ತಲೆಯ ಕೋಣೆಯಲ್ಲಿ ಬಂದಿಯಾಗಿರುವುದನ್ನು ಕಂಡನು. ಹನುಮಂತನು ಕೋರಿಕೆಯ ಮೇರೆಗೆ ಅವನನ್ನು ಮುಕ್ತಗೊಳಿಸಿದನು. ಆದರೆ ಹನುಮಂತನು ಶನಿಯ ನೋಟಕ್ಕೆ ಬಲಿಯಾದನು. ಕೃತಜ್ಞತೆಯಿಂದ ಶನಿವಾರ ತನ್ನನ್ನು ಪ್ರಾರ್ಥಿಸುವವರನ್ನು ಶನಿಯ ನೋವಿನ ಪರಿಣಾಮಗಳಿಂದ ರಕ್ಷಿಸಲಾಗುವುದು ಎಂದು ಭಗವಾನ್ shanidev ನು ಹನುಮಂತನಿಗೆ ಭರವಸೆ ನೀಡಿದನು. ಹೀಗಾಗಿ ಭಕ್ತರು ಹನುಮಂತನನ್ನು shanidev ನ ಅನುಗ್ರಹವನ್ನು ಪಡೆಯಲು ಮತ್ತು ಅಡೆತಡೆಗಳಿಲ್ಲದ ಜೀವನಕ್ಕಾಗಿ ಭಗವಾನ್ shanidev ನೊಂದಿಗೆ ಪೂಜಿಸುತ್ತಾರೆ. ಒಟ್ಟಾರೆ ಶನಿಗ್ರಹವನ್ನು ಜೀವನಕಾರಕ ಎಂದು ಕರೆಯುತ್ತಾರೆ, ಏಕೆಂದರೆ ಅವನು ಜೀವನೋಪಾಯ ಮತ್ತು ದೀರ್ಘಾಯುಷ್ಯದಂತಹ ಜೀವನದ ಪ್ರಮುಖ ಅಂಶಗಳನ್ನು ನಿಯಂತ್ರಿಸುತ್ತಾನೆ. ನ್ಯಾಯದ ದೇವರು shanidev ನು ಜನರಿಗೆ ಅವರ ಕಾರ್ಯಗಳಿಗೆ ಅನುಗುಣವಾಗಿ ಫಲಿತಾಂಶಗಳನ್ನು ನೀಡುತ್ತಾನೆ. ಜೀವನದುದ್ದಕ್ಕೂ ಯಶಸ್ವಿಯಾಗಿ ಉಳಿಯುವವರು ಸಹ ತಮ್ಮ ತಪ್ಪುಗಳಿಗೆ ಬಳಲಬಹುದು. ಶನಿವಾರ ಉಪವಾಸವನ್ನು ಆಚರಿಸುವ ಮೂಲಕ shanidev ನಿಗೆ ಪ್ರಾಮಾಣಿಕ ಪ್ರಾರ್ಥನೆಗಳನ್ನು ಸಲ್ಲಿಸುವುದು ದೇವರನ್ನು ಮೆಚ್ಚಿಸುತ್ತದೆ ಮತ್ತು ಅವನ ಆಶೀರ್ವಾದವನ್ನು ಹೇರಳವಾಗಿ ಪಡೆಯಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ shanidev ನ ಆರಾಧನೆಯು ಭಯ, ದುಃಖಗಳನ್ನು ನಿವಾರಿಸುತ್ತದೆ ಮತ್ತು ಭಕ್ತನಿಗೆ ಜೀವನದ ವಿವಿಧ ತೊಂದರೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಪ್ರತಿ ಶನಿವಾರ ನೀವು ಪೂಜೆ ಮಾಡುವ ಸಮಯದಲ್ಲಿ ಈ ಶನಿ ವೇದ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಶನ್ನೋ ದೇವಿರ್ಭಿಷ್ಟಯ ಆಪೋ ಭವಂತು ಪೀತಯೇ ಶಮ್ಯೋ ಬೃಸ್ತ್ರವಂತು ನಃ. ಓಂ ಶನ್ನೋ ದೇವಿರ್ಭಿಷ್ಟಯ ಆಪೋ ಭವಂತು ಪೀತಯೇ ಶಮ್ಯೋ ಬೃಸ್ತ್ರವಂತು ನಃ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.